ನಮಸ್ಕಾರ ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಸ್ನೇಹಿತರೆ, ಶ್ರೀ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮವೆಂದರೆ ಈ ಮಧ್ಯವರ್ಜನ ಶಿಬಿರ. ಸ್ನೇಹಿತರೆ, ಕರ್ನಾಟಕದಾದ್ಯಂತ ಸಾವಿರದ ಒಂಬೈನೂರಕ್ಕೂ ಅಧಿಕವಾಗಿ ಈ ಒಂದು ಮಧ್ಯವರ್ಜನ ಶಿಬಿರವನ್ನು ಏರ್ಪಡಿಸಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನರಿಂದ ಒಂದು ಲಕ್ಷದ ಎಂಬತ್ತು ಸಾವಿರ ಜನರವರೆಗೆ ಪಾನಮುಕ್ತರನ್ನಾಗಿ ಮಾಡಿಸಿದ್ದಾರೆ. ಅದೇ ರೀತಿ ಸ್ನೇಹಿತರೆ, ನಮ್ಮ ಮೈಸೂರು ಜಿಲ್ಲೆಯ ಕೆ ಆರ್ ನಗರ ತಾಲೂಕಿನ ಕೆ ಆರ್ ನಗರದ ಮಾದೇವಣ್ಣ ಜಾಗೃತಿ ಅಣ್ಣ ಪ್ರಶಸ್ತಿ ಪುರಸ್ಕೃತರಾದ ಮಾದೇವಣ್ಣರವರು ಸುಮಾರು ಹದಿನೈದು ವರ್ಷದಿಂದ ಪಾನಮುಕ್ತರಾಗಿ ಸುಮಾರು ನಾನೂರರಿಂದ ಐನೂರು ಜನರವರೆಗೆ ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ತಮ್ಮ ಸ್ನೇಹಿತರನ್ನು, ಸಂಬಂಧಿಕರನ್ನು ಸೇರಿಸಿ ಪಾನಮುಕ್ತರನ್ನಾಗಿ ಮಾಡಿಸಿದ್ದಾರೆ. ಈಗ ನಮ್ಮ ಜೊತೆ ಎಳ್ಳಿನ ಮಾದೇವಣ್ಣನವರು ನಮ್ಮ ಜೊತೆ ಇದ್ದಾರೆ. ಅವರ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೇಳೋಣ.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಪಾನಮುಕ್ತರಾಗಿದ್ದೀರಿ. ಈ ಒಂದು ಪಾನಮುಕ್ತಿ ಈ ಒಂದು ಶಿಬಿರಕ್ಕೆ ಸೇರ್ಲಿಕ್ಕೆ ನಿಮ್ಗೆ ಪ್ರೇರಣೆ ಯಾರು, ಮತ್ತೆ ನಿಮ್ಮನ್ನ ಕರ್ಕೊಂಡೋಗಿ ಯಾರು ಸೇರ್ಸರು ಸರ್? ಮತ್ತೆ ಪಾನಮುಕ್ತರಾದ ಮೇಲೆ ನಿಮ್ಮ ಒಂದು ಜೀವನ ಶೈಲಿ ಹೇಗಿದೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸ್ವಲ್ಪ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ನಾನು ಕೆನರಾ ತಾಲೂಕು ಎಳ್ನೀರು ಮಾದೇವ ಅಂದ್ಬಿಟ್ಟು, ನಮ್ಮ ಮನೆ ಹತ್ರ ಒಬ್ರು ಹೋಗಿದ್ರು ಶನಿವಾರ ಸಂತೆಗೆ. ಅವರು ಕರ್ಕೋಗಿ ನನ್ನ ಬೆಂಗಳೂರಲ್ಲಿ ಐತೆ ಬಸವನಗುಡಿಲಿ ಮೂರನೇ ಶಿಬಿರ ಸೇರ್ಕೋ, ಒಂದು ವಾರ ಇದ್ದು ಬರಬೇಕು ಅಂತ ಹೇಳಿ ಸಣ್ಣ ಸೇರ್ಸಿದ್ರು. ಅಲ್ಲೋಗಿ ಬಸವನಗುಡಿ ಶ್ರೀ ಮಂಜುನಾಥ ಕಲ್ಯಾಣ ಮಂಟಪ ಅಂದ್ಬಿಟ್ಟು ಬಸವನಗುಡಿಯಲ್ಲಿ ಸೇರ್ಕೊಂಡು ಸೇರಿದ್ಮೇಲೆ ಹಲವಾರು ಒಂದು ಸುಮಾರು ಹಲವಾರು ಒಂದು ಸಾವಿರ ಒಂದು ಸಾವಿರದ ಮೇಲೆ ಜನನೇ ಸೇರ್ಸಿದ್ದೀನಿ. ಪಾನಮುಕ್ತರಾಗಾರೆ. ಮೂರು ಶಿಬಿರ ಮಾಡಿದ್ದೀನಿ ಕೆ ಆರ್ ನಗರದಲ್ಲಿ. ಈ ವರ್ಷ ಮಾಡಿದ್ದು ನಾಲ್ಕನೇ ಒಂದು ಮಾಡ್ದು. ಎಲ್ಲ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಹೊಂದಾಣಿಕೆ ಮೀಟಿಂಗ್ ಬರ್ತಾವ್ರೆ, ಕೂರ್ತಾವ್ರೆ, ಸೇರ್ತಾವ್ರೆ, ಮೂರು ತಿಂಗಳು ಪೂಜೆಗೆ ಬರ್ತಾವ್ರೆ, ಸೇರ್ತಾವ್ರೆ, ಎಲ್ಲ ಚೆನ್ನಾಗಿದ್ದಾರೆ. ಇವಾಗ್ಲೂ ಅವರು ಎಲ್ಲಾರು ಸೇರಿದ್ರೆ ಕರ್ಕೋಗಿ ಸೇರಿಸಿ ಅಂತ ಹೇಳಿದ್ದಾರೆ. ಇಪ್ಪತ್ನಾಲ್ಕಕ್ಕೆ ಸಾಲಿಗ್ರಾಮದಲ್ಲಿ ಕೊಟ್ಟಿದ್ದಾರೆ. ಅದು ಶಿಬಿರ ಯಶಸ್ವಿಯಾಗಿ ನಡ್ಸ್ಕೊಡ್ಬೇಕು. ಎಲ್ಲ ನವಜೀವನದವ್ರು ಸೇರಿ ಯಶಸ್ಸಾಗಿ ನಡ್ಸ್ಕೊಡ್ತಾರೆ ಅಂತ ನಮ್ಮ ಆಸೆ. ಆ ಥರ ಎಲ್ಲ ಸೇರಿಸಿ ನಡ್ಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ಪೂಜ್ಯರಾದಂಥ ನಮ್ಮ ಯುಗಂಧ ಹೆಗ್ಡೆಯವ್ರಿಗೆ ನಮ್ಮ ಪರವಾಗಿ ಎಲ್ಲರೂ ಹೃತ್ಪೂರ್ವಕವಾದ ವಂದನೆಗಳನ್ನ ಹೇಳುತ್ತಾ, ಹೇಮಾವತಿ ಅಮ್ಮನವ್ರಿಗೂ ಹೇಳುತ್ತಾ, ನಾವೆಲ್ಲ ಅವ- ಸುಖ ಜೀವನ ಮಾಡ್ತಾ ಇದೀವಿ. ಫ್ಯಾಮಿಲಿ ಜೊತೆಲಿದ್ದಾರೆ, ಹೊಂದಾಣಿಕೆಯಲ್ಲಿದ್ದೀವಿ. ನಾವು ಬಿಸ್ನೆಸ್ ಅದೇ ಮುಂಚೆ ಏನ್ ಮಾಡ್ತಿದ್ದೋ ಕುಡಿಯುವಾಗ ಅದೇ ಬಿಸ್ನೆಸ್ ಮುಂದುವರ್ಸ್ಕೊಂಡಿದ್ವಿ. ಯಶಸ್ಸು ಕೊಟ್ಟೈತೆ ನಮ್ಗೆ, ಒಳ್ಳೆ ಇದು ಕೊಟ್ಟೈತೆ. ಅದ್ರ ಯಶಸ್ಸೇ ನಮ್ಗೆ ಇವತ್ತು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡಂಗೆ ಅವಕಾಶ ಮಾಡಿಕೊಟ್ಟಂತ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಗೆ ಕೇಳ್ತಾ ನಾವು ವಂದನೆಗಳನ್ನ ಹೇಳ್ತೀವಿ.
ಸರ್, ನಿಮ್ಮ ಒಂದು ಕುಡಿತದ ಜೀವನ ಹೇಗಿತ್ತು? ನೀವು ಪಾನಮುಕ್ತರಾದ್ಮೇಲೆ ನಿಮ್ಮ ಜೀವನ ಶೈಲಿ ಹೇಗಿದೆ?
ಕುಡ್ಕ
ಸ್ವಲ್ಪ ನಿಮ್ಮ ಅನಿಸಿಕೆನ ಹಂಚ್ಕೊಡಿ ಸರ್.
ಈಗ ಮುಂಚೆ ನಾವು ಕುಡಿಯುವಾಗ ಫುಲ್ಲು ಬೆಳಿಗ್ಗೆಯಿಂದ ಸಂಜೆ ಗಂಟ, ರಾತ್ರಿ ಬೆಳಿಗ್ಗೆ ವ್ಯಾಪಾರ ಮಾಡಕ್ ಹಿಡಿದ್ರೆ ಸಾಯಂಕಾಲ ಹನ್ನೊಂದು ಹನ್ನೆರಡು ಗಂಟೆ ಆದ್ರೂ ಕುಡಿತಾ ಇತ್ತು. ಮನೆಗೆ ಹೋಯ್ತಿದ್ದಿಲ್ಲ. ಮನೆ ಮಠ ಎಲ್ಲ ಬಿಟ್ಬಿಟ್ಟು ನಾವಾಯ್ತು ನಮ್ಮ ಎಳ್ನೀರಂಗೆ ಕುಡ್ತಾ ಇತ್ತು. ಎಲ್ಲಾರು ಬೈತಾ ಇದ್ರು, ಏನ್ ಇಷ್ಟೊಂದು ಕುಡಿತೀಯಾ, ಇಷ್ಟೊಂದು ಇದಾಗಿದ್ಯಾ ಯಾಕೆ ಅಂತ ಎಲ್ಲ ಕೇಳ್ತಾ ಇದ್ರು. ನಮ್ಗೆ ಅದು ಅಲೀಟ್ ಆಗ್ಬಿಟ್ಟಿದ್ದು. ಅಲೀಟ್ ಆಗ್ಬಿಟ್ಟು ಏನಾಯ್ತು, ಬೆಳಿಗ್ಗೆ ನಾವು ಕುಡಿನಿಲ್ಲ ಅಂದ್ರೆ ಕೈ ಕಾಲು ಪ್ರತಿಯೊಂದು ಸೇಕಾಗಾಯ್ತು. ಒಂದ್ ಟೀ ಕುಡಿಯಕ್ ಆಯ್ತಿತ್ತಿಲ್ಲ, ಎಲ್ಲ ಆಯ್ತಿತ್ತಿಲ್ಲ. ಆವಾಗ ನನ್ಗೆ ಅಲ್ಲಿ ಹೋದಾಗ ನನ್ಗೆ ಏನಂದ್ರು ಆಗಲ್ಲ ಅಂತ ರಿಜೆಕ್ಟ್ ಮಾಡಿದ್ರು. ಫುಲ್ ವೀಕ್ ಆಗಿದೆಯಾ, ನಿಮ್ಗೆ ಏನಾದ್ರು ಪ್ರಾಬ್ಲಮ್, ನಮ್ಮ ಮೆಡಿಸನ್ ನಿಮ್ಗೆ ಅಡ್ಜಸ್ಟ್ ಆಗಲ್ಲ, ಏನಾದ್ರು ವೀಕ್ ಆಗ್ಬಿಟ್ರೆ ಫುಲ್ ವೀಕ್ ಆಗ್ಬಿಟ್ಟಿದೆ, ಆಗಲ್ಲ ಅಂತ ಹೇಳಿದಾಗ ನಾನು ಮೇಡಮ್ಗೆ ಕೈ ಕಾಲು ಕಟ್ಟಿ, ಇಲ್ಲ ಮೇಡಮ್ ಒಂದ್ಸರಿ ಟ್ರೈನ್ ಮಾಡಿ ಅಂತ ಹೇಳಿ ಕರ್ಕೋಗಿದ್ರು. ಹದಿನಾಲ್ಕು ಜನ ಹೋಗಿದ್ರು ನಮ್ಮ ಕ್ಯಾನರ್ದಿಂದ. ಹದಿನಾಲ್ಕು ಜನದಲ್ಲಿ ಒಂದು ಇಬ್ರು ಮಾತ್ರ ತೀರೋಗ್ಬಿಟ್ರು. ಒಂದು ಹನ್ನೆರಡು ಜನ ಇದ್ದೀವಿ. ಅದ್ರಲ್ಲಿ ಎಲ್ಲರೂ ಒಂದು ಹದಿನೈದು ವರ್ಷದಿಂದ ಅವ್ರವ್ರ ಬಿಸ್ನೆಸ್ ಮಾಡ್ತಾವ್ರೆ. ಆ, ಜೋಳದ ವ್ಯಾಪಾರ ಮಾಡ್ತಾವ್ರೆ, ಮತ್ತೆ ಸೌತೆಕಾಯಿ ವ್ಯಾಪಾರ ಮಾಡ್ತಾವ್ರೆ. ಬರೀ ಬಿಸ್ನೆಸ್ ಅವ್ರವ್ರು ಟೀ ಹೋಟ್ಲ್ ಮಡಗಿದ್ದಾರೆ. ಅವ್ರವ್ರ ಬಿಸ್ನೆಸ್ ಕಡೆಗೆ ಗಮನ ಕೊಟ್ಟವ್ರೆ. ತಿಂಗಳ ಮೀಟಿಂಗ್ ಇದ್ದಾಗ ಎಲ್ಲ ಬಂದು ಸೇರ್ತೀವಿ. ಎಲ್ಲರೂ ಖುಷಿಯಿಂದ ನಮ್ಮ ನವಜೀವನ ಸಮಿತಿ ಪೂಜೆ ಮಾಡಿ ಖುಷಿಯಿಂದ ಎಲ್ಲ ಅವ್ರವ್ರ ಮನೆಗೆ ಹೋಯ್ತೀವಿ.
ಸರ್, ನಿಮ್ಮ ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಕ್ಕೆ ನಿಮ್ಗೆ ಪ್ರೇರಣೆ ಯಾರು ಸರ್? ನೀವು ಸ್ವಇಚ್ಛೆಯಿಂದ ಹೋದ್ರು ಇಲ್ಲ ಅಂತಂದ್ರೆ?
ಪ್ರೇರಣೆ ಅಂತಂದ್ರೆ ನಮ್ಗೆ ನಮ್ಮ ಮನೆ ಮುನ್ ಮುಂಭಾಗ ಒಬ್ರು ಪಿ ಟಿ ಅಂದ್ಬಿಟ್ಟು ಹೋಗಿದ್ರು. ಅವ್ರು ಏನ್ ಮಾಡಿದ್ರು, ಇಂಥ ಜಾಗದಲ್ಲಿ ಐತೆ ಹೋಗು, ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಕೊಡ್ತಾರೆ, ಒಂದ್ ಎಂಟು ದಿನ ಎಂಟು ದಿನ ಇರ್ಬೇಕು ನೀನು, ಅವಾಗ ನಿನ್ಗೆ ಬಿಸ್ನೆಸ್ಗೆ ಲೋನ್ ಕೊಡ್ತಾರೆ, ಹೋಗಿ ಸೇರ್ಕೊ ಅಂತ ಹೇಳಿದ್ರು. ಅವಾಗ ಅವರು ನಮ್ಮನ್ನ ಕರ್ಕೋಗಿ ಅಡ್ಮಿಷನ್ ಮಾಡಿಸಿದ್ರು. ಅವರು ಶನಿವಾರ ಸಂತೆಲಿ ಸೇರಿದ್ರು ಎರಡನೇ ಶಿಬಿರ. ನಮ್ದು ಮೂರನೇ ಶಿಬಿರಕ್ಕೆ ನಾನು ಹೋಗಿದ್ದು. ಬೆ- ಬೆಂಗಳೂರು ಬಸವನಗುಡಿ ಹತ್ರ ಶ್ರೀ ಮಂಜುನಾಥ ಕಲ್ಯಾಣ ಮಂಟಪ ಅಂದ್ಬಿಟ್ಟು ನಮ್ಮ ಪೂಜ್ಯರದೇ ಅದು ಐತೆ. ಅಲ್ಲಿ ಹೋಗಿ ನಾವು ಎಂಟು ದಿನ ಸೇವೆ ಮಾಡಿ ಎಂಟು ದಿನ ಟ್ರೀಟ್ಮೆಂಟ್ ತಗೊಂಡು ಬಂದು, ಆಗ ಬಂದ್ಮೇಲೆ ನ- ನಮ್ ತರ ಹಲವಾರು ಜನ ಇದ್ರು. ಹಲವಾರು ಜನ ಇದ್ದಾಗ ಅವ್ರನ್ನ ನಾವು ಕರ್ಕೋಗಿ ಬಿಡಿಸ್ಬೇಕು, ಏನಾರ ಮಾಡಿ ಅಂದ್ಬಿಟ್ಟು ನಾನು ಹಲವಾರು ಶಿಬಿರಗಳಿಗೆ ಇಪ್ಪತ್ತು ಜನ ಐವತ್ತು ಜನ ಹಿಂಗೆಲ್ಲ ಕರ್ಕೋಗಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದೆ ಹತ್ತು ಜನ, ಇಪ್ಪತ್ತು ಜನ, ಹನ್ನೆರಡು ಜನ ಹಿಂಗೆಲ್ಲ ನಾವು ಕರ್ಕೋದಾಗ ಅಲ್ಲಿಂದ ಬಂದು ಮೂರು ವೆಹಿಕಲ್ ಮಾಡಿದೆ. ಮೂರು ವೆಹಿಕಲ್ ಮಾಡಿದೆ, ಕಾರ್ ತಗೊಂಡೆ, ಎರಡು ಮನೆ ಪೋಸ್ಟ್ ಮನೆ ಕಟ್ತೆ, ಕೋಳಿ ಫಾರಂ ಮಾಡಿಕೊಂಡೆ, ಎಲ್ಲ ನಮ್ಮ ನಮ್ಮ ಬಿಸ್ನೆಸ್ ಕಡೆಗೆ ನಾವು ಇದಾದಾಗ ಎಲ್ಲಾರು ಅವರೇ ಆಶ್ಚರ್ಯ ಪಟ್ಟರು. ಅಷ್ಟು ಕುಡಿದಿತ್ತಿದವನು ಈ ತರ ಬಂದವನೇ ಅಂದ್ಮೇಲೆ ನಮ್ಮ ಹುಡುಗರ್ನು ಇವ್ರ ಜೊತೆ ಕಳಿಸ್ಬೇಕು ಅನ್ನೋ ಭಾವನೆ ಹುಡ್ತು. ಅವ್ರ ತಾಯಂದಿರಾಗಿರ್ಬೋದು, ಅವರ ಮಿಸ್ಸಸ್ ಆಗಿರ್ಬೋದು, ಮನೆ ಹತ್ರ ಬರೋಕ್ಕಾದ್ರು ನಮ್ಮ ಹುಡುಗನು ಕರ್ಕೋಗಿ ನೀನು ಸೇರ್ಸು, ಅವ್ರಿಗೊಂದು ರೂಟ್ಸ್ ಮಾಡು ಅಂತ ಈ ತರ ಎಲ್ಲ ಬಂದು ನನ್ನ ಒತ್ತಡ ಕೊಡಕ್ಕಾದ್ರು. ಒತ್ತಡ ಕೊಟ್ಟಾಗ ನಾನು ಎಲ್ಲೆಲ್ಲಿ ಶಿಬಿರ ಬೀಳ್ತಿದ್ದೆ ಆ ಕ್ಯಾಂಪ್ಗಳೆಲ್ಲ ಕರ್ಕೊ ಹೋಗಕ್ಕೆ ನಾನು ರೂಢಿ ಆಗ್ಬಿಟ್ಟೆ. ರೂಢಿ ಆದಾಗ ಅದೇ ನನಗೆ ಹದಿನೈದು ವರ್ಷದಿಂದ ಬಂದ್ಬಿಡ್ತು. ಎಲ್ಲೇ ಕ್ಯಾಂಪ್ ಇದ್ರು ಐದು ಜನ, ಎಂಟು ಜನ, ಏಳು ಜನ, ಎಷ್ಟು ಜನ ಸಿಗ್ತಾರೆ ನನ್ಗೆ. ಅವ್ರ ಮನೆ ಹತ್ರ ಯಾರು ಬಂದು ಹೇಳ್ತಾರೆ ಅವ್ರನ್ನ ನಾವು ಕರ್ಕೋಕೆ ಸ್ಟಡಿ ಮಾಡ್ಕೊಬಿಟ್ಟೆ. ಸ್ಟಡಿ ಮಾಡ್ಕೊಂಡು ಅವ್ರ ತಾಯಿಯಂದಿರು ಏನನ್ನೋರು, ನನ್ ಜೊತೆ ಬರಲ್ಲಪ್ಪ, ನೀನೇ ಏನಾರು ಹೇಳಿ ಕರ್ಕೋಗು ಅನ್ನೋರು. ನಾನೇ ಹೇಳ್ಬಿಟ್ಟೆ ಕರ್ಕೊಯ್ತಿದ್ದೆ. ಬಿಳಿಕೆರೆ ಶಿಬಿರಕ್ಕೆ ಹಾಕ್ತೆ, ಮೈಸೂರು ಶಿಬಿರಕ್ಕೆ ಹಾಕ್ತೆ, ಮತ್ತೆ ನಂಜನಗೂಡು, ಮತ್ತು ನಂಜನಗೂಡು ಅಂತ ಸಾಲಿಗ್ರಾಮ, ಮತ್ತೆ ಅರ್ಕಲ್ಗೂಡು, ಹಾಸನ್ನು, ಎಲ್ಲೆಲ್ಲಿ ಶಿಬಿರ ನಮ್ ನಮ್ದು ನಡೀತದೆ ನವಜೀವನದ್ದು ಅಲ್ಲೆಲ್ಲ ಹೋಗಿ ನಾವು ಮೂ ಎರಡು ದಿನ ಮೂರು ದಿನ ಸೇವೆ ಮಾಡಿ ಅವ್ರನ್ನ ಅಡ್ಮಿಷನ್ ಮಾಡಿಸಿ ಎರಡು ದಿನ ಮೂರು ದಿನ ಸೇವೆ ಮಾಡಿ ನಾನು ಕ್ಯಾನರ್ಗೆ ರಿಟರ್ನ್ ಬರುವೆ. ಅಲ್ಲಾದ್ಮೇಲೆ ಯು ಎ ಪಿ ಶಿಬಿರ ಓಪನ್ ಮಾಡಿದ್ರು. ಓಪನ್ ಮಾಡಿದಾಗ ಸ್ಟಾರ್ಟಿಂಗು ಅಲ್ಲಿಗೆ ನಾನು ನಾಲ್ಕು ಜನ ಕರ್ಕೋದೆ. ಅವಾಗ ಹೊಳೆ ಪಕ್ಕ ಮಾಡಿದ್ರು ಹಳೆ ಬಿಲ್ಡಿಂಗ್ ಅಲ್ಲಿ, ಅಲ್ಲಿ ಒಂದು ನಾಲ್ಕು ಜನ ಕರ್ಕೋದೆ. ಆಗ ಕರ್ಕೋದಾಗ ಅಲ್ಲೆಲ್ಲ ಹೇಳಿದ್ರು, ಇದೇ ತರ ನಿನ್ ಮುಂದುವರ್ಸ್ಕೊಂಡು ಹೋಗು, ನಿಂಗೆ ಒಳ್ಳೇದಾಯ್ತದೆ ಅಂದ್ರು. ಅವಾಗ ಇನ್ನೊಂದು ಕ್ಯಾಂಪ್ ಮಾಡಿದ್ರು, ನವಜೀವನೊಂದು ಯು ಎ ಪಿ ಶಿಬಿರ ಎಲ್ಲೆಲ್ಲಿ ಸ್ಟಾರ್ಟ್ ಆಯ್ತು ಅಲ್ಲೆಲ್ಲ ನಾನು ಕರ್ಕೋಗಿ ಮಾಡ್ಕಾಯ್ತು ಅದು ನಾನು. ಹಂಗೆ ನಾನು ಹದಿನೈದು ವರ್ಷದಿಂದ ಈ ಸೇವೆ ಮಾಡ್ಕೊಂಡು ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಕಳ್ಳಿಟ ಆಗ್ಬಿಟ್ಟೆ ನಾನು. ಆವಾಗ ನವಜೀವನ ಸಮಿತಿ ಅಧ್ಯಕ್ಷರು ಮಾಡಿದ್ರು. ನವಜೀವನ ಸಮಿತಿ ಅಧ್ಯಕ್ಷರು ಮಾಡಿದಾಗ ನಾನೇ ಎಲ್ಲಾರನ್ನು ಮೀಟಿಂಗ್ ಸೇರ್ಸಕ್ ಸ್ಟಾರ್ಟ್ ಮಾಡಿದೆ. ನಾನು ಎಲ್ಲೇ ನಮ್ಮ ತಾಲೂಕಲ್ಲಿ ಯಾರು ಕುರ್ತಾ ಬುಟ್ಟಿ ಇದಾಗವ್ರೆ ಅವ್ರನ್ನ ಒಂದು ವಾರಕ್ಕೊಂದ್ಸರಿ ಭೇಟಿ ಮಾಡೋದಾಗ್ಲಿ, ಅವ್ರ ಮನೆ ಹತ್ರ ಹೋಗೋದಾಗ್ಲಿ, ಅವ್ರ ತಾಯಿ ಕೇಳೋದಾಗ್ಲಿ, ಅವ್ರ ಮಿಸ್ಸಸ್ ಕೇಳೋದಾಗ್ಲಿ, ಅವ್ರ ತಂದೆ ಇದ್ರೆ ತಂದೆ ಕೇಳೋದಾಗ್ಲಿ, ಈ ತರ ಎಲ್ಲ ಲೇಟ್ ಆದೆ ನಾನು. ಅವಾಗ ಅವರೆಲ್ಲ ನಮ್ಗೆ ಹೆಲ್ಪ್ ಮಾಡಿದ್ರು. ನನ್ನ ಮಗ ಒಳ್ಳೇದಾಗವನಪ್ಪ, ನಮ್ಮ ಅವ್ರ ಮಿಸ್ಸಸ್ಗಳು ನಮ್ಮ ಮಗ ನಮ್ಮ ಯಜಮಾನರು ಚೆನ್ನಾಗವ್ರೆ, ಏನಾರು ಕೆಲಸ ಮಾಡ್ಕೊಂಡು ಈಗ ಆರಾಮಾಗಿ ಮನೆಗೆ ಬರ್ತಾರೆ, ಊಟ ತಿಂಡಿ ಮಾಡ್ತಾರೆ, ಮೆಡಿಸನ್ ತಗೋತಾರೆ ಅಂತ ಅವರೇ ಎಲ್ಲ ನಮ್ಗೆ ಹೇಳಕ್ಕಾದ್ರು. ನಾನು ಅವ್ರ ಸೇರ್ಸ್ಬಿಟ್ಟು ಕರ್ಕೊ ಬಂದ್ಬಿಟ್ಟು ಅವ್ರನ್ನ ತಿರ್ಗಾ ಭೇಟಿ ಕೊಡಕ್ ಸ್ಟಾರ್ಟ್ ಮಾಡಿದ್ದೆ ನಾನು. ವಾರಕ್ಕೊಂದ್ಸರಿ, ಹದಿನೈದು ದಿವ್ಸಕ್ಕೊಂದ್ಸರಿ, ಎಂಟು ದಿವ್ಸಕ್ಕೊಂದ್ಸರಿ ಹೋದಾಗ ಅವ್ರ ಮಿಸ್ಸಸ್ಸೇ ಸಿಕ್ಲಿ, ಅವ್ರ ತಾಯೇ ಸಿಕ್ಲಿ, ಅವ್ರ ತಂದೆನೇ ಸಿಕ್ಲಿ ಕೇಳಕ್ ಸ್ಟಾರ್ಟ್ ಮಾಡಿದೆ. ಕೇಳಕ್ ಸ್ಟಾರ್ಟ್ ಮಾಡಿದಾಗ, ಇಲ್ಲಪ್ಪ ಈಗ ಚೆನ್ನಾಗವನೆ, ಮಗಳು ಮದುವೆ ಮಾಡ್ದ, ಜಮೀನಲ್ಲಿ ಮನೆ ಕಟ್ತಾ, ಜಮೀನಲ್ಲಿ ಅಡಿಕೆ ತೋಟ ಮಾಡ್ದ, ತೆಂಗಿನ ತೋಟ ಮಾಡ್ದ, ಈ ತರ ಎಲ್ಲ ಹೇಳ್ದಾಗ ನನ್ಗೆ ಖುಷಿ ಆಯ್ತಿತ್ತು. ಅವಾಗ ನಾವ್ ಯಾಕೆ ಇನ್ನೂ ಜಾಸ್ತಿ ಜನನ ಕರ್ಕೋಗಿ ಬಿಡಿಸ್ಬೇಕು, ಈ ಪಾನಮುಕ್ತಿಯಿಂದ ಅವ್ರನ್ನ ನಿರ್ನಾಮ ಮಾಡ್ಬೇಕು ಅಂದಾಗ ನನಗೆ ಆಸಕ್ತಿ ಹುಟ್ಟಿತು. ಅವಾಗ ಅವ್ರನ್ನೆಲ್ಲ ತಿರ್ಗಾ ಕರ್ಕೋಗಕ್ ಸ್ಟಾರ್ಟ್ ಮಾಡಿದೆ. ಅವ್ರ ಪೂಜರ ಹತ್ರ ಕರ್ಕೋಗಿ ಭೇಟಿ ಮಾಡ್ಸೋದಾಗ್ಲಿ, ಪೂಜರ ಹತ್ರ ಮಾತಾಡ್ಸೋದಾಗ್ಲಿ, ಇವೆಲ್ಲ ಮಾಡ್ಕೊ ಬಂದೆ. ಮಾಡ್ಕೊ ಬಂದಾಗ ಹಂಗ ಹಂಗಂಗೆ ನಾನು ಇವತ್ತುವರೆಗೂ ನವಜೀವನ ಸಮಿತಿ ಅಧ್ಯಕ್ಷರು ಮಾಡಿದಾರೆ ನಮ್ಮ ಕೆನರಾ ತಾಲೂಕಿಗೆ. ಇವತ್ತಿಗೂ ನಾನು ಕರ್ಕೋಗಿ ಸೇರ್ಸೋದೇ ಆಗ್ಲಿ, ಪ್ರತಿಯೊಂದೇ ಆಗ್ಲಿ, ಇಪ್ಪತ್ನಾಲ್ಕಕ್ಕೆ ಆ ಸಾಲಿಗ್ರಾಮ ಕೊಡ್ತೀನಿ ಅಪ್ಪ ಮಾಡಿ ಅಂದ್ರು. ಮಾಡ್ತೀವಿ ಸರ್, ನಮ್ಮ ಪ್ರಯತ್ನ ಮಾಡ್ತೀವಿ ಅಂದ್ಬಿಟ್ಟು ಒಪ್ಕೊಂಡು ಶಿಬಿರಕ್ಕೆ ಡೇಟ್ ಹಾಕ್ಸಿದ್ವಿ ಇಪ್ಪತ್ನಾಲ್ಕಕ್ಕೆ.
ಈಗ ನಮ್ಮ ಪೂಜರು ಮಾಡಿ ಅಂತಾರೆ, ಮಾಡ್ತಾ ಇದೀವಿ. ನಮ್ಮ ಎಲ್ಲ ನವ ಜೀವನದವರು ಹೆಲ್ಪ್ ಮಾಡ್ತಾರೆ ನಮಗೆ. ಎಲ್ಲೇ ಇದ್ರು ಬನ್ನಿ ಮದೇವಣ್ಣವ್ರೆ ಅಂತಾರೆ, ಬನ್ನಿ ಹೋಗಿ ಅಂತಾರೆ. ಆ ನಮ್ಮ ನವಜೀವನದವರು ಅವರಲ್ಲ, ಅವರಂತ ನಮ್ಗೆ ದೇವ್ರಿಗೆ ದೇವ್ರುಗಳು ಯಾರು ಇಲ್ಲ ಅನ್ನೋದಕ್ಕೆ ನಾನು ಸಾಕ್ಷಿ.
ಸರ್, ನೀವು ಪಾನಮುಕ್ತರಾದ ಮೇಲೆ ನೀವು ಎಷ್ಟು ಜನನ ಕರ್ಕೊಂಡೋಗಿ ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಪಾನಮುಕ್ತರನ್ನು ಮಾಡ್ತಿದ್ದೀರಿ ಸರ್?
ಹ್ಮ್. ಸುಮಾರು ಸರ್ ನಾನು ಒಂದು ಆರ್ನೂರು ಏಳ್ನೂರು ಜನದ ಗಂಟ ಕರ್ಕೊಂಡಿದ್ದೀನಿ ಸರ್. ಕರ್ಕೋಗಿ ಇವತ್ತುವರೆಗೂ ಸೇರಿಸ್ತಾನೆ ಇದ್ದೀನಿ, ಎಲ್ಲ ಕಡೆನೂ ಸೇರಿಸ್ತಾ ಇದ್ದೀನಿ. ಪಾಂಡವಪುರ ಆಗ್ಬೋದು, ಎಲ್ಲ ಎಲ್ಲಿ ನಮ್ದು ಶಿಬಿರ ಬೀಳ್ತದೆ ಅಲ್ಲಿ ಇಬ್ಬರು ಮೂರು ಜನ ನಾಲ್ಕು ಜನ. ಯಾಕೆ ಅಂತ ಅಂದ್ರೆ ನಾನು ಬಲವಂತ ಮಾಡಿ ಯಾರನ್ನೂ ಕರ್ಕೊ ಹೋಗ್ತಾ ಇಲ್ಲ. ಅವರಾಗಿ ಅವ್ರ ತಾಯಿ ಯಾರೇ ಬಂದು ಹೇಳ್ತಾರೆ, ಮತ್ತೆ ಅವ್ರ ಮಿಸ್ಸಸ್ ಬಂದು ಹೇಳ್ತಾರೆ, ಅವ್ರ ಅಪ್ಪ ಬಂದು ಹೇಳ್ತಾರೆ, ಮನೆ ಹತ್ರ ಬಂದು ಹೇಳ್ತಾರೆ, ಅಂಗಡಿ ಹತ್ರ ಬಂದು ಹೇಳ್ತಾರೆ, ಫೋನ್ ಮಾಡ್ತಾರೆ. ಹಿಂಗೆ ನಮ್ಮ ಹುಡುಗನ ಕಣಪ್ಪ ಹಿಂಗೆ ಲೀಟ್ ಆಗ್ಬಿಟ್ಟವನೆ, ಅವ್ನಿಗೆ ಟೀ ಕುಡಿಯಕ್ಕೂ ಆಯ್ತಲ್ಲ, ಫುಲ್ ನಿಂತೋಗೋನೆ ಅಂದಾಗ ಮಾತ್ರ ನಾನು ಕರ್ಕೋಗಿ ಅವ್ನ ಅಡ್ಮಿಷನ್ ಮಾಡಿಸಿ ಬರೋದು ಸರ್.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಮಾದೇವಣ್ಣನವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಂತಹ ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಸುಮಾರು ಹದಿನೈದು ವರ್ಷದಿಂದ ಪಾನಮುಕ್ತರಾಗಿ ಅತ್ಯುತ್ತಮವಾದ ಜೀವನವನ್ನು ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಶ್ರೀ ಕ್ಷೇತ್ರದಿಂದ ಜಾಗೃತಿ ಅಣ್ಣ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸಲಾಗಿದೆ. ಸ್ನೇಹಿತರೆ, ಸುಮಾರು ನಾನೂರರಿಂದ ಐನೂರು ಜನರನ್ನು ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಅವರನ್ನು ಸಹ ಪಾನಮುಕ್ತರನ್ನಾಗಿ ಮಾಡಿದರು. ಸ್ನೇಹಿತರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಮತ್ತು ಪರಮ ಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಇಂತಹ ಕಾರ್ಯಕ್ರಮಗಳಿಗೆ ಮತ್ತು ಇವರ ಅಭಿಲಾಷೆಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಮಣಿಶ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.